ಹ್ಮ್ ಮಾರಾಣಿ ಈಗ ಎದ್ದು ಬಂದವೇನೋ? ಆ ಲಗುಟಿ ಎದ್ದು ಬರ್ಬೇಕನ್ನೋದು ಖಬರ್ ಐತಿಲ್ಲ ನಿನಗ?
ಅತ್ತಿರಿ, ಈಗ ಥಂಡಿ ಬಾಳ ಐತ್ರಿ, ಅದ್ರ ಸಂಬಂಧ ಎಚ್ಚರಿಕೆ ಆಗಂಗಿಲ್ರಿ.
ಹಾ, ತಂಡಿ ಬಾಳ ಐತಿ ಏನ ನಿನಗ ತಂಡಿ ಹತ್ತಿರ್ತೈತಿ, ಈ ಕಡೆ ಯಾರಿಗೂ ಹತ್ತಿಲ್ಲ ನೋಡ. ನಾ ಬಂದ ಎಷ್ಟು ಎತ್ತೋತ್ತಾಗ ಎದ್ದು ಕೂತ ನೋಡ ನಾನು. ಆ ಮನ್ಯಾಗ ಹೇಳ್ಬೇಕು, ಹೆಣ್ಮಕ್ಳಾಗಿ ರಂಗೋಲಿ ಹಾಕೋಬೇಕು, ಕಸ ಹುಡುಕ್ಬೇಕು ಅನ್ನೋದು ಅರಿವು ಐತಿಲ್ಲ ನಿನಗ?
ಅತ್ತಿರಿ, ಅದೆಲ್ಲ ಮಾಡಾಕೇನ್ರಿ, ಒಂದ್ ಹತ್ತ್ ಹದಿನೈದ್ ನಿಮಿಷ ಸಾಕ, ಈ ಸದ್ಯ ಮಾಡ್ತೀನ್ರಿ.
ಹಾ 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 ಮಾರಾಣಿ, ನೀ ಬಾಯಿல ಹೇಳ್ದಂಗ ಆಗಂಗಿಲ್ಲ ಅದ. ಆ
ಇವ್ರಿಗೂ ರಗಡ್ ಹೇಳ್ತೀನ್ರಿ, ಒಂದಿಟ್ಟು ಅಲಾರಾಮರ ಇಟ್ರಿ ನನ್ಗೆ ಎಬ್ಸಂತ. ಆದ್ರ ಇವ್ರಿಗೆ ನನ್ಕಿಂತ ಹೆಚ್ಚ ನಿದ್ದೆ ಬಂದಿರ್ತೈತಿ. ಯಾಕೋ ಈ ಥಂಡಿ ಒಟ್ಟ ಎಚ್ಚರಿಕೆನೇ ಆಗವಲ್ರಿ ಅತ್ತಿರಿ.
ನಿನಗ ಹೆಂಗ್ ಎತ್ತರ ಆಕತ್ವಾ? ಗಂಡಗ್ ಹೇಳ್ತಾಳತ್ತ, ಬಿಸಿಲು ಬಾಣ ಹೊಡ್ಯಾಕತ್ತಿ ನೋಡು, ಗಂಡ ಮಗಲ್ದಾಗಿರ್ತಾನ, ತೆಕ್ಕಾಕೊಂಡ್ ಬೀಳ್ತಿ. ಆ ಮನಿ ಕಬರ್ ಇರಂಗಿಲ್ಲ ನಿನಗ. ಮನ್ಯಾಗ ಆಗ್ತದಾವು, ಎದ್ದ ಚಾ ಮಾಡ್ಕೊಡ್ಬೇಕು, ಆಕಿಗೆ ಏನಾರ ನಾಷ್ಟ ಮಾಡ್ಬೇಕು ಅನ್ನೋದು ಖಬರ್ ಐತೆ ನಿನಗ? ಹೇಳ್ತಾಳ, ಅವನು ನಿದ್ದೆ ಐತ್ರಿ, ನನಗೂ ನಿದ್ದೆ ಐತ್ರಿ ಅಂತ. ಹೆಣ್ಮಗಳಿಗೆ ಹೇಳಕ್ ಬರಂಗಿಲ್ಲ, ಅಷ್ಟು ಕಲ್ಸಿಲ್ಲ ನಿನ್ನ ಮನ್ಯಾಗ ನಿನಗ. ಏ ನಿನ್ನ ಮನ್ಯಾಗ ಇದ್ದಿರ್ತಾಳ ನಿನ್ ಕಲ್ಸಾಕ.
ಅತ್ತಿರಿ, ನೀವ್ ಹೇಳೋದು ತಪ್ಪಲ್ ತಗೋರಿ. ಮನಿ ಹೆಣ್ಮಕ್ಳು ಇಷ್ಟೊತ್ತರ್ಗು ಮಲ್ಕೊಂಡ್ರ ಅದು ಒಳ್ಳೇದಲ್ಲ. ನೀವ್ ಹೇಳದ್ರಾಗೂ ಅರ್ಥ ಐತ್ರಿ. ನನ್ಗ ಯಾಕೋ ಎಚ್ಚರಿಕೆನೇ ಆಲಿಲ್ರಿ ಅತ್ತಿರಿ. ನಾಳೆಯಿಂದ ಹೆಂಗಾರ ಮಾಡಿ ಎಚ್ಚರ ಮಾಡ್ಕೊಂತೀನಿ. ಒಟ್ಟ ನೀವ್ ಹೇಳಿದ್ರಾಗೆ ಎದ್ದು ನಿಮ್ಗ ಚಾ ಮಾಡ್ಕೊಡ್ತೀನಿ. ಆಯ್ತ್ರಿ, ನನ್ ಕಡೆಯಿಂದ ತಪ್ಪಾಗೈತ್ರಿ, ಒಂದ್ ಸ್ವಲ್ಪ ಹೊಟ್ಟೆಗ್ ಹಾಕೋರಿ.
ಹಾ, ಹೊಟ್ಟೆ ಹಾಕೋದ್ ಹಾಕೊಂಡ ತಲೆ ಮ್ಯಾಗ ಕೂತಾನಿ, ಎಷ್ಟರ ಹೊಟ್ಟೆ ಹಾಕೋದ, ಹೊಟ್ಟೆ ಹಾಕೋ ಹೊಟ್ಟೆ ಹಾಕೋದ ಏನ ಎಷ್ಟರ ಹೇಳದ್ ನಿನಗ? ಒಂದ್ ಈಟ್ರ ಖಬರ್ ಐತೆನ? ಹೇಳಾಗ ಮಾತಿ ಇದನ್ನೆಲ್ಲ ಮಾಡ್ಕೊಂಡು ಕೂತಾಕತ್ತಿಲ್ಲ ನಿನ. ಎಷ್ಟು ಹಾಕೋದ ಹಾಕೋ ಸಾಕಾಗೈತೆ ನನಗ. ಎಷ್ಟು ಹೇಳದ್ ನಿನಗ?
ಏ ಹರ್ಯಾನ ಹರ್ಯಾಗ ಒಟ್ಟ ಈ ನಮ್ಮನಿ ಒಟ್ಟ ತಲಿ ಹೊಡ್ಕೊಳ್ಳ ಸಮಾಧಾನ ಆಗಂಗಿಲ್ಲ ಅಂದಂಗ ಆತ ನಿನಗ.
ಆ
ಆ ಅಲ್ಲ, ಸಸಿಗೆ ಹೆಂಗ್ ಮಾತಾಡ್ಬೇಕು ಹೆಂಗಿಲ್ಲ ಅನ್ನೋದು ವಿಚಾರ ಇಲ್ಲನ?
ಏನ್ ಮಾತಾಡ್ತಾರೋ? ಹೊತ್ತ ನೆತ್ತಿನ್ಯಾಗ ಬಂದೈತಿ, ಈಗ ಎದ್ದು ಬಂದಾಳ, ನಿನಗ ಖಬರ್ ಐತೆನ? ಅದಕ್ಕ ಎದ್ದ ಇಲ್ಲಿ ಪಾಣಿನ ಗತೆ ಕೂತಾನೆ, ಒಂದ್ ಲೀಟರ್ ಚಾ ಮಾಡ್ಕೊಡೋದು ಖಬರ್ ಐತೆನ?
ಏ
ಆ
ಚಾ ಮಾಡ್ಕೊಂಡು ಕುಡಿಬೇಕಲ್ಲ, ಅದಕ್ಕೇನ್ ಆಕತಿ? ಅಲ್ಲ ತಂಡ ಐತಿ, ಒಂದ್ ಸ್ವಲ್ಪ ಹಿಂದಿಕ್ಕಿ ಕಟ್ಟ ಎದ್ದಾಳ, ಯಾಕೆ ಚಿಂತೆ ಮಾಡಕ್ ಹತ್ತಿ ಅಟ್ಟ?
ತಂಡ ಎದ್ದು ನೀನು ಎದ್ದದಿ, ನಾನು ಎದ್ದಾನೆ, ಈಕಿ ಒಬ್ಬಕ್ಕೆ ತಂಡ ಎತ್ತಿತ್ತಾನೆ? ಆ
ಹೋಗ್ಲಿ ಬಿಡಲ್ಲ, ಯಾಕೆ ಬಾಯ್ ಮಾಡಕ್ ಹತ್ತಿ?
ಮಾಮಾರ, ಎಲ್ಲದಕ್ಕೂ ಅತ್ತಿಯವ್ರಿಗೆ ಬೈದು ಸರಿ ಅಲ್ರಿ. ಅವ್ರದ್ದೇನು ತಪ್ಪಿಲ್ರಿ, ತಪ್ಪ ನಂದೈತಿ, ಹೊತ್ತ ನೆತ್ತಿ ಮೇಲ್ ಬಂದೈತಿ. ಇಲ್ಲಿವರ್ಗೂ ಸಸಿ ಮಕ್ಕೋತಾಳಂದ್ರ ಯಾರಿಗಾದ್ರೂ ಸಿಟ್ಟು ಬರುದ, ಅವ್ರಿಗ್ ಭಯಕ್ ಹೋಗ್ಬ್ಯಾಡ್ರಿ.
ಹೋಗ್ಲಿ ಬಿಡವ, ಅದ್ರದ್ದು ಇದ್ದಿದ ಯಾವಾಗಿದ್ರು ಅದ್ನೇನ್ ಮಾಡ್ತಿ?
ಹ್ಮ್
ನಿಂದ ಕೆಲಸ ಏನೈತಿ ಮಾಡೋ ಹೋಗ್, ಸಮಾಧಾನ ನೀ ಏನ್ ಅಂಜಕ್ ಹೋಗ್ಬೇಡಿ. ಹೋಗ್, ಇದು ನಾಯಿ ಇದ್ದಂಗ ಹಂಗ ಬಗಳೋದ ಇದು ನಾಯಿ.
ಅತ್ತಿರಿ, ಒಂದ್ ಐದೇ ನಿಮಿಷ ಕೊಡ್ರಿ, ನಾ ಚಾ ಮಾಡ್ಕೊಂಡ್ ಬರ್ತೇನೆ.
ಹ್ಮ್ ಎದ್ದು ಈಗ ಚಾ ಮಾಡ್ಕೊಂಡ್ ಬರ್ತಾಳತ್ತ. ಒಂದ್ ಲೀಟರ್ ಐತಿಲ್ಲ ನನಗ ಬೇಕಿ ಆಕಿ ಮುಂದ ಸತ್ತಿ ಸಸಿ ಒಂದ್ ಅತ್ತಿ ಮಾನ ಮರ ಕಳಿತೇನೆ. ಆ ಒಂದ್ ಲೀಟರ್ ಏತ್ ಹಿಡಿತೇನೆ ನಾನ? ಆ ಆ ಮಾರ ಬಾಳ ಒಂದು ಮಾನ ಇದ್ದದ್ದು ಬಾಳ ಕೂತ.
ನೀ ಏನ್ ನೀ ಏನ್ ಮಾನ ಉಳಿಸಿದಿ ನಂದು? ಹೌದೌದು, ಮಾಡ್ಕ ಹೆಂಗ್ ನೋಡಿ ತಿಂಗ್ರ ಮಿಂಗ್ರಿ.
ಏವಾ ಏ ತಂಗಿ, ಯಾಕ ಯವ್ವ ಎದ್ ಬಂದಿ, ಯಾಕಿದ್ದಿ? ಆ ಹ್ಮ್ ಹೊರಗ ತಂಡೈತಿ, ಹೋಗಿ ಇನ್ನತ್ ಮುಡ್ಕೋ ಹೋಗ ಹೋಗ್ ಹೋಗು.
ಯಾವ ಮಲ್ಕೋರ್ಕರ ಎಲ್ಲಿ ಬಿಡ್ತೀರಿ? ಒಂದ್ ಸೊಂದ್ ಕಚಾಡಿ ಕಚ್ಚಾಡ್ತೀರಿ. ಅಲ್ಲ
ಅದೈತಲ್ಲವ ಪೀಡೆ, ಆ ಪೀಡೆ ಸಂಬಂಧ ನೋಡು ಇದೆಲ್ಲಾ ನೀ ಇಲ್ಲಿ ಮನ್ಕೊಂಡದೆಲ್ಲ ಕಬರ ಇಲ್ಲ ನನಗ. ಹೊರಗರೆ ಹೋಗಿ ಮಾತಾಡ್ತಿದ್ನಿ.
ಅಲ್ಲ ಮಕ್ಕಳು ಕೂಡ ಅಲ್ಲಿ ಒಂದ್ ಸೊಂದ್ ಚೀರಡ ಚೀರಡಾಗತ್ತೀರಿ. ಯಪ್ಪ ನಿಂದೇನ್ ಮುಂಜಾನೆ ಮುಂಜಾನೆ ಹೇಳೋಣ?
ಮಗಳನ್ನ ಇನ್ನೊಂದಿಟ್ಟು ಮಣಗಸ್ ಏನ ನಿನಗೇನ್ ಜಲಮಕ್ ನಾಚಿಕೆರೆ ಬರ್ತತಿಲ್ಲ ಯಾಂಬಲತ್ತನ್ನ. ಅಲ್ಲ ಸಸಿನ ಒದರಾಡಕ್ ಹತ್ತೇದಿ, ಮಗಳಿಗೆ ನೆಬಸ್ಕೇರಿಂದ ಎದ್ ಕೆಲಸ ಮಾಡ್ಸಕ್ ಹಚ್ಚಾಕ ಗೊತ್ತಾಗಲ್ಲ ನಿನಗ?
ಸರ್ಕಾರ ಬಾಯ್ ಬಚ್ಚ. ನನ್ನ ಮಗಳ ಇನ್ನ ಸಾಂದೈತಿ, ಏನ್ ಗೊತ್ತಾಕತ್ತೆ ಆಕಿಗೆ? ಆ ಇನ್ನ ಮನ್ಕೊಂಡ್ ನಿದ್ದಿ ಮಾಡೋ ವಯಸ್ಸಾಕಿದ. ಆ ಏನ
ಹೌದಾ? ಒಂದ್ ಅಗದ ಮಾಡಿ ತೊಟ್ಲ ಕಟ್ಟ ಇನ್ನೊಮ್ಮೆ ಲಾಲಿ ಅಲ್ಲಿ ಲಾಲಿ ಅಂತ ಹೇಳಿ ಸುವ ಲಾಲಿ ಹಾಡಿಕೆರಿಂದ ಜೋಗಳ ಹಾಡಿ ಮಣಗಸ್ ಅಂದ್ರ ಬರಾಬರಿ ಆಕತಿ.
ಹಾಡ್ತಾನ ಮುದಾಡ ಕಟ್ ಮಾಡ್ತೀನಿ ನನ್ನ ಮಗಳಿಗೆ, ನಾ ಏನ್ ದುನಿಯಾ ಮಾಡ್ತೇನ.
ಏಯ್ ಕತ್ತಿ ಬೆಳದಟ್ಟ ವಯಸ್ಸಾಗೈತಿ ನಿನಗ. ಅಲ್ಲ ಇಟ್ ಮಾತಾಡಿದಂಗ ಸಸಿನ ಮುದ್ದು ಮಾಡಲ್ಲ, ನಾಳೊಂದ ರೊಟ್ಟಿ ಹಾಕ್ತಾಳ ನಿನಗ, ತಿಳ್ಕೊಂಡು ಜಲಮ ಮಾಡೋಂದ್ ಇಟ್ಟಕಾಳ.
ಹಾ ಸಸಿಗೆ ನಾ ಬೇಡಿಲ್ಲ, ಲಗುಟ್ ಹೇಳು ಲಗುಟ್ ಹೇಳಿ ಕೆಲ್ಸ ಮಾಡಂದ್ರ ನಿನಗ ಬೇದಂಗ ಆತದ ಆಕಿಗೆ. ಆ
ಎಲ್ಲ ನೀ ಬೇಕಿತ್ತ ಮೊದಲು ನಮಗೆಲ್ಲ ಗೊತ್ತಾಕತ್ತಲ್ಲ, ನೀ ಏನ್ ಹೇಳ್ಬೇಡ.
ನೋಡಿಲಿ, ಆಕಿ ಈ ಮನಿ ಸೊಸಿ ಅದಾಳ, ಈಕಿ ಮನಿ ಮಗಳ ಅದಾಳ. ಯಾರಿಗೆ ತಿಳಿದು ಈಕಿ ಸಣ್ಣಕಿದಾಳ ಏನ, ಆಕಿಗೆ ಏನ್ ತಿಳ್ತತಿ? ಆಕಿ ತಿಳ್ಬೇಕಿದಾಳ ಎಲ್ಲ ಗೊತ್ತಾಳ ಇಲ್ಲ? ಹೊಟ್ಟಿಗೆ ಅನ್ನ ತಿಂತಾಳ ಏನ್ ತಿಂತಾಳ
ಹೌದು
ಯಪ್ಪ ಆಕಿ ಹೊರಗ್ ಬಂದಕಿ ಕಾಲಾಗ ನೀ ಯಾಕೆ ಇಟ್ ಕಚ್ಚಾಡ್ತಿ ಅವನ್ ಕೂಡ?
ಕೇಳೋಗ.
ಹೌದ್ ಹೌದಲ್ವಾ, ಅವ್ವ ಮಕ್ಳು ಒಂದ ಗೊತ್ತಿಲ್ಲ, ನಾವೇನಂದ್ರ ಏನಾಗೋದೈತಿ ನಿಮಗ? ಹ್ಮ್ ನಟ್ ಮುದ್ದು ಮಾಡ.
ಏ ಮುದಡ್ಯ ನೋಡ್ರಿ ನೋಡ, ನೋಡಿದ್ರ ಹೋಗ.
ಯಪ್ಪ ನಾನ್ ನಿನ್ ಮಗಳಿದ್ದೀನಿ ಅಲ್ಲ, ಬಂದಕಿ ಕಾಲಾಗ ನನ್ಗೆ ಮೇಲೆ ಆಕಿರೋದ್ ಪಡ್ಕೊಳತ್ತೀನಿ ನೀನ.
ಹೌದ್ವಾ, ನೀನು ನನ್ನ ಮಗಳನ್ನ ಯಾಕೆ ಸಿಟ್ ತಿಳ್ಕೋತಿ ನೋಡ. ನೀನು ಮಗಳನ್ನ ಆಕಿ ಸಸಿಯಾಗಿ ಬಂದಾಳ, ಆಕಿನೂ ಮಗಳ ತರ ಕಾಣ ಅಂತ ಹೇಳ್ಕಿರಂದ ಆಕಿಗೆ ಹೇಳಾಕತ್ತೇನಿ ಬುದ್ಧಿ, ಅಷ್ಟು ಗೊತ್ತಾಗಂಗಿಲ್ಲನುವ.
ಹ್ಮ್ ಹೇಳ್ತಾನ ಕೇಳ. ಮಗ ಇದ್ರ ಅಂದ್ರ ಇಟ್ಟೆಲ್ಲಾ ಮಾತಾಡ್ತಿದ್ದಿಲ್ಲ ಇವ. ಮಗಳ ಮ್ಯಾಗ ಪ್ರೀತಿ ಇತ್ತಂದ್ರ ಸಸಿ ಮ್ಯಾಲ ಅಪಾರ ಪ್ರೀತಿ ಇಟ್ಕೊಂಡಾನ. ನಾಳೆ ಅಕಿನ ಇವಾಗ ಮಾಡ್ತಾಳ ಎಲ್ಲ.
ಲೇ ಆಕಿಯೂ ನನ್ನ ಮಗಳದಾಳ, ನಾ ಏನ್ ಆಕಿ ಮ್ಯಾಲ ಎಡ್ನೇದಾನೇನ?
ಅಲ್ಲಪ್ಪ ನೀ ಕಾಣು ನಿನ್ ಮ- ಸೊಸಿ ಮೇಲೆ ಮಗಳ ತರ ಅವಾಗ ಯಾಕೆ ಹೇಳ್ತಿ?
ಹಾ ಹೇಳ ನೆಟ್
ತಿಳ್ಕೊಳ್ಳಿ ಅಂತ ಹೇಳ್ಕೊಂಡ್ ಹೇಳಕತ್ತೇನಿ. ಎಟ್ ಹೇಳುದು ನಿಮಗ್? ಹೇಳಿ ಹೇಳಿ ನನ್ ತಲೆ ಚಿಟ್ಟಾಕ್ ಹೊಡಿತಲ್ಲ.
ಇದ್ರದೇ ಬಿಡ ತಂಗಿ, ಇದನ್ನೇನ್ ಮಾಡ್ತಿ ಹಂಗ ವಟ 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 ಕಪ್ಪಿಗಟ್ಟ ವಟ ಆಡ್ಸತಿ. ಹೋಗುವ ಹೋಗಿನ ತಂಡೈತಿ ಮಕ್ಕೋ ನಡಿ. ಆಕಿದಾಳಲ್ಲ, ಆಕಿಗೆ ಹೇಳ್ತೀನಿ ಬಿಸಿ ಬಿಸಿ ಚಾ ಮಾಡಿ ತಂದ್ಕೊಡ್ ನನ್ನ ಮಗಳಿಗೆ. ಹೋಗ್ ಮಕ್ಕೋ ಹೋಗು ಹೋಗ.
ಮಣ್ಕೋಗ್ ನೀ ಮಣ್ಕೋಗ.
ಏಯ್ ಭಯ ಮಾಡ್ಬೇಡ, ನನ್ ಮಗಳು ಹಳೆಯ ಮನ್ಯಾಗ ಮನ್ಕೊಂಡಾರ. ಜಗಳ ಐತಿ, ನನ್ನ ಜಗಳ ಮಾಡ್ಬೇಕಿಲ್ಲ. ನಡಿ ಹೊರಗ್ ಮಾಡ್ತೀನಿ ಜಗಳ ನಿನ್ ಜೋಡಿ. ನಡಿ ನಡಿ, ಎಟ್ಟ ಮಾಡ್ತೀನಿ ನೋಡ್ತೀನಿ ನಿನ್.
ನನ್ಗೊಂದು ಎಚ್ಚರ ಆಗ್ಲಿಲ್ಲ, ಅತ್ತಿ ಕೈಲೆ ಬೈಸ್ಕೊಳ್ಳೋದಾಗೈತಿ. ಪಟ ಪಟ ಕೆಲ್ಸ ಮಾಡಿ ಮುಗಿಸ್ಬೇಕ. ಅಯ್ಯ ರೀ ಬಿಡ್ರಿ, ನೀವೇನ ಮೊದ್ಲೇ ಅತ್ತಿಯವ್ರ ಬಯಾತಾರ, ಕೆಲ್ಸ ಆಗಿಲ್ಲ ಲೇಟ್ ಆಗಿದ್ದಿ ಅಂತ.
ಏ ನಮ್ದು ಮದುವೆ ಐವತ್ತು ವರ್ಷ ಆಗೈತಾನೆ, ನಾ ನಾಟಕ ಒಂದ್ ವರ್ಷ ಆಗಿಲ್ಲ. ಪಾಪ ನೀ ಬಾ ಆಗಲ್ಲ.
ಅಯ್ಯೋ ಬಿಡ್ರಿ ನನ್ನ, ನಿಮ್ಗ ಅರ್ಥನ ಆಗ್ತತಿಲ್ಲ, ಇದಕ್ಕೆ ಅತ್ತಿಯವ್ರ ಬಯಾತಾರ. ನೀವು ರಾತ್ರಿನೂ ಹಿಂಗ ಮಾಡ್ತೀರಿ, ಅದ್ರ ಸಂಬಂಧ ನನಗ ಎಚ್ಚರ ಆಗವಲ್ದ ನೋಡ್ರಿ. ಸುಮ್ ಹೇಳಾತೀನಿ ಕೇಳ್ರಿ, ನಾ ಹೇಳ್ದಂಗ್ ಕೇಳ್ಬೇಕ್ ನೀವ್. ಅತ್ತಿ ಕೈಲೆ ನಾ ಯಾರ್ ಬೈಸ್ಕೋಬೇಕು? ನೀವ್ ಬೈಸ್ಕೋತೀರೇನೆ?
ಏ ನಿನ್ನೊಂದ್ ನನಗ ನನ್ನೊಂದ್ ನನಗ ಅಲ್ಲ, ನನ್ ನಾಟಕ ನೋಡ ನೋಡ ನನ್ ತ್ರಾಸ ನಿನಗೆ ಏನೋ ಗೊತ್ತಾಗ ನಾನ.
ಏನ್ ತ್ರಾಸ ಇರ್ತೈತಿ? ಸಂಜಿಗೂ ತ್ರಾಸ, ಮುಂಜಾನೆ ತ್ರಾಸ. ಹೋರಿ ಆ ಕಡೆ. ಅಲ್ ನೋಡ್ರಿ, ಗೋಧಿ ಚೀಲ ನಡ್ಮನೆಗ್ ಇಟ್ಕೊಂಡ್ ಕುಂತೀವಿ, ಅದನ್ನ ಒಯ್ದು ದಂಡಿಗ್ ಹಚ್ಚಿರಂದ್ರ ಅದನ್ನ ನಿಗುದಿಲ್ಲ ನಿಮ್ ಕಡೆಯಿಂದ.
ಏ ಎಲ್ಲಾನು ದಾಂಡಿಗೆ ಹಚ್ತಾನೆ, ಈಗ ಮೊದಲು ಇವ್ನ ದಾಂಡಿಗೆ ಹಚ್ತಾನ, ಬಾ ಪಾಪ ಬಾ.
ಏ ಬಿಡ್ರಿ ಆ ಕಡೆ, ಚಂತನ ಅದ ಅಂದ್ರ ನಮ್ ಪ್ರಗುರ್ ಕೆಲ್ಸದ ಅಲ್ಲಿ ರೀ. ನಂಗ್ ಯಾಕೋ ತಲೆ ಸುದ್ದಂಗ ಆಗತೈತ್ರಿ,
ಏನಾಗತ್ತತೆ? ಹಾ ಏನಾಗತ್ತೈತಿ ಮತ್ತೆ?
ವಾಂತಿನೂ ಬಂದಂಗ ಆಗತೈತ್ರಿ.
ದವಾಖಾನೆ ನೋಡಿ. ಏ ಏನಾತ? ಏ ದವಾಖಾನೆ ಹೋಗಲ್ಲ ಕೂಡಿ. ಅಲ್ಲ ನಿನಗೆ ಏನಾಗೈತಿ ಕರೆಕ್ಟ್ ಹೇಳ. ನೀವು ಒಮ್ಮೆ ವಾಂತಿ ಮಾಡೋಣ ನನಗ ಅನ್ಸಿಕ ಬತ್ತ, ಅದೇನಾಗತ್ತ ನನಗೆ ಹೇಳ. ಏ ಮಂಗ್ಯ, ನಾ ಏನ್ ಕೇಳಾಕತ್ತೀರಿ, ನೀ ಏನ್ ಮಾಡಾಕತ್ತಿದಿ? ಅಲ್ಲ ಕಿಲಿ ಕಿಲಿ ಹೆಲ್ಕಿಸ್ಕೋತೇವಿ. ನಡಿ ಮೊದಲ ದವಾಖಾನೆ ಹೋಗೋಣ. ನೀ ಏನ್ರಿ ಹಚ್ಕೊಂಡೆ ಆದ್ರ ನಾ ಆತ್ರ ಈ ಭೂಮಿ ಮೇಲೆ ಬದುಕಂಗೆ ಇಲ್ಲ.
ಸಾಹೇಬ್ರ, ಇದು ದವಾಖಾನಿಗ್ ಹೋಗುವಂತದ ಅಲ್ರಿ,
ಹ್ಮ್ ಮತ್ತೆ
ನೀವು ಅಪ್ಪ ಆಗತ್ತೀರಿ.
ಏನಂದಿ? ಹೌದಾ? ಒಟ್ಟ ಈಗೀಗ ಬೇರೆ ತಂದ ಎಲ್ಲಾರು ಊರ್ ತುಂಬ ಕೊಟ್ಟ ಡಂಗ್ರ ಬಾಯಿಸ್ ಬರ್ತಾರ. ಏ ಯಾವ, ಏ ಅಪ್ಪ, ಏ ತಂಗಿ, ಏ ಮಾವ, ಪಟ್ಟ ಬರ್ರಿ, ಹೊಸ ಸುದ್ದಿ ಬರುತ್ತೆ, ಅತಿಥಿ ಬರಾಕ್ತಾರ ಮನಿಗೆ.
ಹಿಂಗ್ಯಾಕ್ ಮಾಡಾತ್ತೀರಿ ನೀವ?
ಏ ಅಟ್ಟ ಹೌಸಿನ ನನಗ, ಅಟ್ಟ ಹೌಸಿ ಬಾರಿ ದೌಡ್ ಬಾರಿ.
ಏ ಲೇ, ಹಿಂಗ್ಯಾಕ್ ಹೋದ್ರೆ ಏನಾಗೈತಿ?
ಈಗ ಏನಾತ? ಏನಾಗೈತಿ? ಏನಾತ?
ಏ ಯವ್ವ, ನೀ ಆಯಾಗತ್ತದಿ, ಯಪ್ಪ ನೀ ಮುತ್ತ ಆಗ್ತದಿ, ತಂಗಿ ನೀ ಆತಗತ್ತದಿ, ನಾ ಅಪ್ಪ ನೀನೆ ಅಪ್ಪ.
ಲೇ ಮಗ, ನನಗ್ ಎಂತ ಸುದ್ದಿ ಕೊಟ್ರಿ ಲೇ, ಎಂತ ಸುದ್ದಿ ಕೊಟ್ರಿ ಅಂದ್ರ ನನ್ನ ಸಸಿ ಹೊಟ್ಟಿಲೇಗ್ಯಾಳ ಅಂದ್ರ ನನಗ್ ಮೊಮ್ಮಗ ಬರ್ತಾನ ಅಂದಂಗ ಆಯ್ತು. ಏ ನೋಡಿಲ್ಲಿ, ಇನ್ನ ಮೇಲತ್ ನೀನ್ ಕೂಡ ಜಗಳ ಅದು ಮಾಡಂಗಿಲ್ಲ. ಇನ್ನ ಮೇಲತ್ ನನ್ನ ಮೊಮ್ಮಗನ ಆಡ್ಸ್ಕೊತ ಹಾಯಾಗಿ ಕೂತ್ ಬಿಡ್ತಾನ. ಏನ್ ಹೇಳ್ತಾನ
ಹಾ ಕುಂಡ್ರಾವನಲ್ಲ ಸಸಿ ಹೊಟ್ಲ್ಯಾಗ ಯಾರಿಲ್ಲದ ಹೊಟ್ಲ್ಯಾಗ ಜಗತ್ನಾಗ ಯಾರು ಆಗಂಗಿಲ್ಲ. ಎಷ್ಟು ಜಿಗದಾಡಕತ್ಯಾನ, ಎಷ್ಟ್ ಹಾಡಾಕತ್ಯಾನ.
ಅಂದ್ರ ನಿನಗೇನು ಸಂತೋಷ ಆಗಿಲ್ಲನ?
ಆ
ಏನಲ್ಲ, ನಿನ್ ಏನು ಬೇಬರ್ಸಿ ಅತ್ತ ನಾ ಒಟ್ಟ.
ಏ ಬಿಕನಾಸಿ, ಹಳೆ ಬಿಕನಾಸಿ, ನಾನು ಹಡ್ದೇನಿ, ನಾನು ಹಡ್ದಾನಿ ಸಂತೋಷ ಪಟ್ಟಿದ್ದೇನ? ಆ ಸಂತೋಷ ಪಟ್ಟಿದ್ದೇನಿ ಕುಂಟಿದಾಗ?
ಮತ್ ಹೌದು, ಎಲ್ಲ ಎರಡು ಮಕ್ಳು ಹುಟ್ಟಿದಾಗ ನಾನು ಸಂತೋಷ ಪಟ್ಟಿಲ್ಲನ? ಏನ್ ಹೇಳಕತ್ತಿದೆ ನೀನು?
ಆ ಈಗ ಕುಂತಾಡಕತ್ತಿಯಲ್ಲ, ಹ
ನನ್ನ ಸಸಿ ಹೊಟ್ಟಿಲಿ ಆಗ್ಯಾಳ ಅಂದ್ರ ನನಗ್ ಫುಲ್ ಖುಷಿ ಆಗೈತಿ ನೋಡ.
ನನಗೇನ್ ಆಗಂಗಿಲ್ಲನ ಸಸಿ ಹೊಟ್ಲೆದ ಅಂದ್ರ? ಹ್ಮ್ ನನಗೂ ಖುಷಿ ಆಗೇತಿ.
ನೋಡುವ ಸಸಿ, ನೀ ಹೊಟ್ಟಿಲಿ ಆಗಿದ್ದು ನನಗ್ ತುಂಬಾ ಸಂತೋಷ ಆಗೈತಿ ನೋಡುವ. ಇದ ಖುಷಿ ಒಳಗ್ ಸಕ್ರಿ ಹಾಕಿ ಪಾಯಸ ಮಾಡಿ ಎಲ್ಲಾರು ಬಾಯಿ ಸಿಹಿ ಮಾಡ್ಲಿ. ಏನ್ ಹೇಳ್ತೇನೆ?
ರೀ ಬರ್ರಿ, ಮಾಮಾರ ಆಶೀರ್ವಾದ ತಗೊಳ್ಳೋಣ.
ಆಯ್ತು ವಾ, ಇಬ್ರು ನೂರು ವರ್ಷ ಸುಖವಾಗಿ ಬಾಡ್ರಿ.
ಆಯ್ತು ಅತ್ತಿರಿ, ಆಶೀರ್ವಾದ ಮಾಡ್
ಹ್ಮ್ ನೂರ್ ವರ್ಷ ಸುಖವಾಗಿ ಬಾಳ್ರಿ.
ಅದನ್ನ ಚಂದಂಗ್ ಹೇಳೊಂದಿಟ್ಟು ಅಟ್ಯಾಕ್ ನೋವು ಮಾಡೋ ನುಗ್ಗು ಇದನ್ನ ಮಾಡ್ಕೊತ ಹೇಳಾಕತ್ತೈತಿ.
ಬಾಯಿ ಮುಚ್ಕೊಂಡ್ ಸುಮ್ ಕುಂಡ್ರು ಹೋಗ, ಪಾಯಸ ಮಾಡ್ತಾರ ತಿನ್ನ ಹೋಗ.
ಹ್ಮ್, ನೀ ತಿನ್ನಂಗಿಲ್ಲನ?
ನನ್ ಬಾಯಿ ಹತ್ತು ಬೇಡ, ಸುಮ್ ಹೋಗ.
ರೀ. ಬರ್ರಿ ಮಾಮಾರ, ಬರ್ರಿ.
ಆಯ್ತ್ ನಡ್ರಿ ನಡಿಯಪ್ಪ, ನನಗಂತೂ ಫುಲ್ ಖುಷಿ ಆಗೈತಿ.
ಬಾಯಪ್ಪ.
ನಡೀರಿ.
ಅಲ್ಲ, ಮದುವೆಯಾಗಿ ನಾಲ್ಕು ವರ್ಷ ಆತ, ಇನ್ನ ಏನೂ ಇಲ್ಲ. ಆಕಿ ನೋಡ, ಮದುವೆಯಾಗಿ ವರ್ಷ ಒಳಗ ವರ್ಷ ಹೊರಗ ಐತಿ, ಹೊಟ್ಲಿ ಆಗ್ಯಾಳ. ಆಕಿ ಏನ್ ಮಾಡ್ಯಾಳ ನೋಡ. ಅಯ್ಯೋ ದೇವ್ರ, ನಿನ್ ಸಂಬಂಧ ನಾನು ದೇವ್ರ ಹರಕೆ ಹೊತ್ಕೊಂಡಾನಿ.
ಯಾವ ಅದೇ ನನ್ ಕೈಯಾಗ ಐತಿ. ನನ್ಗ ಬಾಳ ಆಸೆ ಐತಿ ಮಕ್ಕಳ ಅಡಿಬೇಕು, ಸಂಸಾರ ಮಾಡ್ಬೇಕಂತೇಳಿ. ಆದ್ರ ನನ್ನ ಗಂಡ ಎಲ್ ನನ್ ಕೂಡ ನಾಲ್ಕ್ ದಿವ್ಸ ಚಂದ ಅದಾನ, ನಾಲ್ಕ್ ದಿವ್ಸ ಇಲ್ಲಿ ಇರ್ತಾನ, ನಾಲ್ಕ್ ದಿವ್ಸ ಹೊರ ಹಚ್ಬಿಡ್ತಾನ ಈ ಕಡೆ ತವ್ರ ಮನೆಗೆ. ಅದಕ್ಕ ಮಕ್ಕಳಾಗಂದ್ರ ಹ್ಯಾಂಗ ಅಕ್ಕಾವು?
ನೋಡು, ನೀವ್ ಹೊಟ್ಲೆ ಆಗ್ತೇವ್ ಬಿಡ್ತೀವಿ, ಅದು ನಮ್ ಕೈಯಾಗಿಲ್ಲ. ಆದ್ರ ಹ್ಮ್ ಅಕ್ಕಿ ಹೊಟ್ಟೆ ಕೆಡೋದ್ ನಮ್ ಕೈಯಾಗೈತಿಲ್ಲ. ಹಾ
ಯವ್ವ ಹಂಗೇನಾರ ಮಾಡಿಗಿಡಿ, ಯಾಕಂದ್ರ ಅಪ್ಪ ಆಕಿನ ಸಂಗಟೆ ಇರ್ತಾನ, ಕಣ್ಣೆಲ್ಲ ನಮ್ ಇಬ್ರ ಮೇಲೆ ಇರ್ತಾವು. ಮತ್ತ ಅಪ್ಪಗ್ ಗೊತ್ತಾಯ್ತಂದ್ರ ರಂಬ ರಾಡಿ ಮಾಡಿರ್ತಾನ. ಸುಮ್ನೆ ಹಂಗೇನು ಮಾಡಕ್ ಹೋಗ್ಬೇಡ. ಮತ್ತ ಏನಾರ ಮಾಡಲ್ಲ,
ನೋಡು, ಅದಕ್ಕೆ ಏನ್ರ ಒಂದ್ ಉಪಾಯ ಮಾಡ್ತಾನ, ನೀ ತಲೆ ಕೆಡ್ಸ್ಕೊಬೇಡ ಅವಕ್ಕ. ಹ್ಮ್
ಏನೇ ಮಾಡು, ಒಟ್ಟ ಅಪ್ಪಗ್ ಗೊತ್ತಲ್ಲದಂಗ್ ಮಾಡು.
ಏ
ಹಾ, ಹಂಗ ಮಾಡ್ತಿ.
ಅಲ್ಲ, ಗಂಡ ಎದ್ದಾನು ಇಲ್ಲ ನೋಡೋದು ಬಿಟ್ಟು ಕಿಸಿಂದ ಹೊರಗೆ ಏನ್ ನಡ್ಸಿದ್ ನಿಂದಿಲ್ಲಿ? ಪಾಪ ಅದನ್ನ ಆಶ್ರಮ ಮಾಡೈತಿಲ್ಲೋ, ಮತ್ತ ನೀರ್ ಕಾಯಿಸಿ ಕುಡುದು ಅದೇನಾರ ಗೊತ್ತೈತೆ ನಿನಗ? ಹೊರಗ್ ಬಂದ್ ಹರಟೆ ಹೋಗೋದ್ ಕೂತ್ಕೊಡೋದು ಹಟ್ಟ ಅವ್ನ್ ಕೂಡ.
ಏ ನೀನ್ ದೊಡ್ಡ ರಾಜನ ಮಗ ಏನ ಪರ್ದನ ಮಗ ನೀನ? ಹಾ, ನಿನಗ್ ನೀರು ಒಯ್ದು ಬತ್ಲಾಗಿಟ್ಟು ಕಾಸ್ ಕೊಡಾಕ ನನ್ ಪಿತ್ತ ಎಬ್ಸಕ್ ಹೋಗ್ಬೇಡ, ಒಂದ್ರ ನನ್ ತಲಿ ಕೆಟ್ಟಕಿ.
ಏನ ಹುಚ್ಚು ಮಂಗ್ಯ, ಗಂಡಗ್ ಹೆಂಗ್ ಮಾತಾಡ್ಬೇಕು ತಿಳಿದೈತಿಲ್ಲ? ಇದ ಕಲ್ಸ್ಯಾರ ಮನ್ಯಾ ನಿನಗ? ನೋಡ, ಚಂದಂಗಿ ಗಂಡನ ನಡ್ಸ್ಕೊಂಡ್ ಹೋದಿ, ಚಂದಂಗಿ ನಿನ್ ಬಾಳೆ ಉಳಿತೈತಿ. ಮತ್ತ ಇಲ್ಲ ತಿಳ್ಕೊಂಡ್ ನೀನ್ ಮತ್ತ.
ಏಯ್, ನನ್ ಮುಂದೆ ನನ್ನ ಮಗಳು ಬಡಿತಿ? ಆ ಎಟ್ಟು ಧೈರ್ಯ ನಿನಗ? ನಮ್ಮನೆ ಕೂತಿಂದ ನನ್ನ ಮುಂದೆ ನನ್ನ ಮಗಳ ಕೈ ಹಾಕ್ತೇನ? ಒಂದ ಕೈ ಆಗದಿ ಕುತ್ತಿಗೆ ಹುಚ್ಚಿ ಕಲಾಸ ಮಾಡ್ತಾನ. ಯಾಕೆ ಬಿಟ್ಟ ನನ್ನ ಅಷ್ಟ ತಿಳ್ಕೊ.
ಸುಮ್ನ ಮನ್ಯಾಗ ನಾಯಿಗೆ ಪ್ಲೇ ತಿನ್ಕೋತಿದ್ದಿ, ಬೀಳಕ್ ಕಲಿ. ಯಾಕ ಅವನ ಮೇಲೆ ಕೈ ಮಾಡ್ತಿ?
ಆ ಎಲ್ಲ ಮನಿ ಹಳೆ ಅದನ ಅತ್ತಿ ನೋಡ್ಕೋ, ಚಂದಂಗಿ ನೀ ನೋಡ್ಕೋ.
ಹಾ,
ನೀ ಮನಿ ಹಳೆ ನಮ್ಮ ಅಪ್ಪಗ ನಮ್ಮ ಅಣ್ಣಗ ಅಷ್ಟ, ನಮಗಲ್ಲ.
ನಮಗ ಏಯ್, ನೀನು ನಾ ಎಲ್ಲ ಹುಚ್ಚನ ಇದ್ದಂಗ.
ಸುಮ್ಮ
ಸುಮ್ ಯಾಕ ಮನ್ಯಾಗ ಬಿಟ್ಟಾನೆ? ನನ್ನ ಮಗನ ಮೂರ್ತಿ ನೋಡಿ ಬಿಟ್ಟಾನೆ ನಿನಗ. ಏನ ಅದನ್ನು ಮಾವ ನಿನ್ನ ಮಾವ ಹೊಲ ಹೊಲ ಒದರ್ತಾನ ನೋಡ, ಸುಮ್ ಅದಕ್ಕಾಗೇನೆ. ಇಲ್ಲ ಅಂದ್ರೆ ಎಂದ ನೀನ್ ಮತ್ತ ದಬ್ಬತಿದ್ನಿ. ಹಾ,
ಯಾವ ಇದ್ರದ್ದೇನ ಇದ್ರದ್ದೇನ್ ಕೇಳ್ತಿ? ಸುಮ್ ಬಿಟ್ಬಿಡ, ನಮ್ದ ಏನದ ನೋಡೋಣ.
ನಾವೇನ ಇಲ್ಲಿ ನಿಂದ್ರಾಕ್ ಬಂದಿಲ್ಲ. ಸುಮ್ಮ ನಮ್ಮ ಮಾವ ಹೇಳ್ಯಾನ ಪ್ರೀತಿಯಿಂದ ತಿಳ್ಕಿಸಿಂದ ಅದಕ್ಕ ನಿತ್ತನ. ನಿಮ್ ಮೂತಿ ನೋಡ್ರ ಯಾವ ನಿಂದಿರ್ತಾನ ನೀ ಮನ್ಯಾಗ್ರಿ ಇಲ್ಲಿ?
ಏಯ್, ಬಾಯಿ ಮುಸ್ಕೊಂಡ್ ಸುಮ್ಮಿರ. ಮೊದಲ ನನ್ನ ತಲೆ ಕೆಟ್ಟ ಮೂರಾ ಬಟ್ಟೆ ಆಗೈತಿ. ಏನ ಇಲ್ಲಿ ಏನ್ ಮಾಡ್ತಾನ ನನಗ ಗೊತ್ತಿಲ್ಲ. ನನ್ ಮುಂದ್ ನಿತ್ರ ಹೋಗಿಲ್ಲ ಮೊದಲ.
ಹೋಗ, ನಮ್ಮ ಅವ್ವ ಏನಾದ್ರು ಗೊತ್ತೇ ಆಗಲ್ಲ ನೋಡಿ ಅವನಿಗೆ.
ಏನ್ ಮಾಡ್ಕೋತೀರ ಮಾಡ್ಕೋರಿ.
ಯಾವ ಹೋಲ್ ಬಿಡು, ಅವ್ನ್ದೇನ್ ತಲೆ ಕೆಡ್ಸ್ಕೋತಿ? ನಮ್ ಪ್ಲಾನ್ ಏನದ ಅದು ಮಾಡೋದ್ ಬಾ.
ಹಾ ದಾನಮ್ಮ, ಒಂದ ಕಲ್ಲಿಗೆ ಎರಡ್ ಹಕ್ಕಿ ಕೆಡುತ್ತಾನ.
ಹ್ಮ್ ಹ್ಮ್
ಏನ ಅದು ನನಗ ಈಗ ಹೊಳದೈತಿ. ಅದು ಹೆಂಗ ಮಾಡ್ತಾನಲ್ಲ, ನಾ ಮಾಡಿದ ಬಳಕ ಹೌದು ಅನ್ನಕೇತ.
ಏನ್ ಏನೋ ನಿಂದ
ಏನ
ನೋಡವ್ವ, ವಿಚಾರ ಮಾಡಿ ಮಾಡ. ಯಾಕಂದ್ರ ಅಪ್ಪ ಯಾವತ್ತ ನಮ್ ಮೇಲೆ ಕಣ್ಣಿಟ್ಟಿರ್ತಾನೋ, ವಿಚಾರ ಮಾಡ್ ಸ್ವಲ್ಪ.
ಹುಚ್ಚಿ ನಾ ಯಾರದನ ನಿಮ್ಮ ಅವ್ವದನ. ಏನ ಹೆಂಗ ಮಾಡ್ತಾನಲ್ಲ ನೋಡಕೇತ.
ಹ್ಮ್ ನೋಡ್.
ಬಾ.
ಹಾ, ನನ್ನ ಕೆಲ್ಸಕ್ಕ ಈ ಪ್ಲಾನ ಸಕ್ಸಸ್ ಆಕತಿ. ಇದಕ್ಕೊಂದ್ ಪ್ಲಾನ್ ಮಾಡ್ಬೇಕು. ಸುಸ್ಮಿತಾ, ಏ ಸುಸ್ಮಿತಾ, ಬಾರ ಇಲ್ಲಿ.
ಅತ್ತಿರಿ.
ಬಾರ ತಂಗಿ ಬಾ. ಅಲ್ವಾ, ಹೆಚ್ಚ ಬಹಳ ಓಡಾಡಬೇಡ. ಹಾ, ಮೊದಲ ಹೊಟ್ಟಿಲದಿ ನನ್ನ ಮೊಮ್ಮಗ ಏನ್ರ ತ್ರಾಸ ಆತಂದ್ರ? ಹಾ ನೋಡುವ, ಇನ್ ಎಲ್ಲಾ ಇದೆಲ್ಲಾ ಜಗಳ ಬಿಟ್ಟ ನಾ ಚಂದಂಗಿ ಖುಷಿ ಜೋಡಿ ಇರ್ಬೇಕಂತ ನಿರ್ಧಾರ ತಗೊಂಡನಿ. ನಿನಗೊಂದ್ ಮೊಮ್ಮಗನ ಹಾಡದ್ ಪಟ್ಟಿ ಆಡಸ್ಕೋತ್ ಕೂತ್ ಬಿಡ್ತಾನ. ಆಯವ
ಅತ್ತಿರಿ, ಈ ಮಾತ ನಿಮ್ ಬಾಯಿಂದ ಬರಾತವ್ರಿ?
ಹ್ಞೂ ನಯ್ವ, ನನ್ನ ಬಾಯಿಂದ ಬರಾಕತ್ತೇವ. ಆ
ಅತ್ತಿರಿ, ನನ್ನ ಅಪ್ಪಿ ತಪ್ಪಿ ಏನ್ರಿ ತಪ್ಪಾಗಿ ಮಾತಾಡಿದ್ರ ಹೊಟ್ಯಾಗ ಹಾಕೋರಿ.
ಅಲ್ಲ ಬಂಗಾರ, ನೀ ಏನ್ ತಪ್ಪಾಗಿ ಮಾತಾಡ್ತಿ? ಹಾ ಹೇಳು, ನಾ ಇರಕ್ಕಾಗಲಿ, ನೀ ಏನೋ ತಪ್ಪಾಗಿ ಮಾತಾಡಂಗಿಲ್ಲ. ನಾನ ನಿನಗ್ ಸಿಕ್ಕಂಗ ಬೈತೇನೆ, ನಂದು ತಪ್ಪಾಗೈತಲ್ವಾ?
ಹೋಲ್ ಬಿಡ್ರಿ ಅತ್ತಿ, ಅದೇನೋ ಕೆಟ್ಟಗಳಿಗೆ ಅದ್ರ ಸಂಬಂಧ ಅದೆಲ್ಲ ಆಗೈತ್ ಮನ್ಯಾಗ. ಈಗರೆ ನಾವು ಚಂದ ಅದೀವಲ್ರಿ, ಅಷ್ಟು ಸಾಕ್ರಿ.
ಆಯ್ತಾ ಹಂಗ ನನ್ನ ಹಳೆಯ ಸುನೀಲ್ಗ ತಲಿ ಬಾಳ ನುಸಾಕತೈತಿ.
ಅಣ್ಣಾರಿಗೆ?
ಹ್ಮ್, ಅದಕ್ಕ ಒಂದ್ ಸ್ವಲ್ಪ ಜಂಡು ಓದ್ ಕೊಡವ ಅವಂಗ.
ಹಾ.
ಹಾ,
ಅಯ್ಯ, ಮತ್ತ ದಾನುಗೆ ಹೇಳ್ಬೇಕಲ್ರಿ.
ಆಕಿ ಹೊರಗದ ಏನ ಕೆಲಸ ಐತತ್ ಹೋಗ್ಯಾಳ, ಅದಕ್ಕ ಆಕಿ ಬರೋದ್ ಲೇಟ್ ಆಕೈತಿ.
ಹ್ಮ್,
ಏನ ಕಟ್ಗೆ ಮುರ್ಕೊಂಡ್ ಬರ್ತಾನ ಅಂತ ಹೇಳ್ಯಾಳ. ಹೋಗಿ ಒಂದ್ ಸ್ವಲ್ಪ ಜಂಡು ಬಾಮ್ ಕೊಡವ.
ಆಯ್ತ್ರಿ.
ಆಯ್ತವ, ಹೋಗು. ಹುಚ್ಚಿ ನನ್ನ ಮಾತ್ ಕರನ ತಿಳ್ದಾಳಕಿ. ಇನ್ ಆಟ ಆಡಿಸ್ತಾನೆ ನನ್ನ, ಇನ್ ಆಟ ಆಡಿಸ್ತಾನ. ನಾ ಯಾರತ್ತ ತೋರಿಸ್ತೇನೆ ನಿನಗ, ನನಗ ಇರೋದಾಗಿ ನಡೀತೀರಿ. ಹ, ಮಾಡ್ತೇನೆ.
ನಮ್ಮ ಅತ್ತಿಗಿ ಈಗರೆ ಬುದ್ಧಿ ಬಂತ್ಲ, ನನ್ ಜೋಡಿ ಚಂದಾಗೆ ಮಾತಾಡಿದ್ರು ಅಷ್ಟ ಸಾಕು. ಚೆಂಡು ಬೊಂಬು ಇದ್ ಕೊಡು ಅಂದ್ರಲ್ಲ. ಹ್ಮ್.
ಏ ಬಾಲು, ಏ ಬಾಲು, ಬಾಗ್ಲ ತೆರಿವಾರ
ಏ,
ಬಾಗ್ಲ
ಅತ್ತಿರಿ, ಹೊರಗಿನ ಬಾಗ್ಲ
ನೋಡು ಯಪ್ಪ, ಇದು ನೋಡು, ಇದೆಲ್ಲ ನೋಡೋಕ ನಾ ಬದುಕೇನ ಯಪ್ಪ. ಇವ್ ನೋಡು, ಹಳೆ ಆತು, ಹಳೆ ಹಳೆ ನೋಡು, ಇವನು ಮೂತಾಗ ನನ್ನ ಮಣ್ಣು ಹಾಕ್ಲಿ ಅಂತ ಕೆಲ್ಸ. ಅಯ್ಯೋ,
ಏ ಇಲ್ಲ ಹೋದೆ.
ಹೋಗೋಣ, ಕರ್ಕೊಂಡ್ ನಡಿ ಅಲ್ಲಿ. ಹೊರಗ್ ನಡಿ.
ನಡಿ ಹೊರಗೆ ನಡಿ.
ಹೊರಗ್ ನಡಿ ಅವ್ನು. ನಡಿ ಅವ್ನು. ಏನ್ ತಗೋ ಅವ್ನ್ ತಗೋರ, ಬಿಡ್ಬೇಡ ಅವನ. ನನ್ನ ಮನಿ ಮಾನ ಮರದಿ ಎಲ್ಲ ಹಾಳು ಮಾಡಿಟ್ಟ. ಏ ಸುಧಾಮ,
ನನ್ನ ತಂಗಿ ಬಾಯಿ ಹಾಳಾಗ್ತದೆ ಹೇಳಿ ನನ್ನ ಮನ್ಯಾಗ ಇಟ್ಕೊಂಡ್ರೆ ನನ್ನ ಬಾಯಕ್ಕ ಬೆಂಕಿ ಹಚ್ಚಿ ಕೆಲಸ ಮಾಡಿದನೋ ಹಾವು ಕೊಡ.
ಏ
ಅವನೇನ್ ಮಾಡ್ತೀವೋ? ಬಿಡ, ಮನೆಗೆ ನುಗ್ಗಿಸ್ಬಿಡೋಣ.
ನಡಿ.
ಬಿಡು, ನಡಿ ಸುಧಾಮ ನಡಿ.
ಲೇ, ಸಮಾಧಾನ ತಗೋರು, ಸಮಾಧಾನ ತಗೋ. ಪ್ರತ್ಯಕ್ಷ ಕಂಡ್ರು ಪ್ರಮಾಶ ನೋಡ ಹೇಳ್ಕೊಂಡ್ ಹೇಳ್ಯಾರ. ಒಮ್ಮಿಗ್ಲೆ ದುಡುಕಬೇಡ್ರಿ. ಏನಾಗೈತಿ ಏನಿಲ್ಲ ಮೊದಲು ವಿಚಾರ ಮಾಡಿ ನೋಡ್ರಿ.
ಏ ಅಪ್ಪ, ಒಟ್ಟ ಮಾತಾಡಕ್ ಹೋಗ್ಬೇಡ. ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡುತ್ತ ಗಾದೆ ಮಾತಿರ್ಬೋದ, ಆದ್ರ ನಾನ್ ಎಲ್ಲರೂ ಕಣ್ಣ ನೋಡಿನಿ, ಒಂದ ರೂಮ್ನಾಗ ಇದ್ರಿ ಅವ್ರ.
ತಮ್ಮ ಅದಕ್ಕೇನ್ ಹೇಳ್ತಿ ಅದಕ್ಕೇನ್ ಹೇಳ್ತಿ ಬ್ಯಾಡ ಅಂತ ಹೇಳಿ ಬಡ್ಕೊಂಡಿ ಅವ್ನ ಮನೆಗ್ ಕರ್ಕೊಂಡ್ ಬರೋದು ಬ್ಯಾಡ ಬ್ಯಾಡ ಅಂತ ಹೇಳಿ ಕೆಸಿಂದ. ಯಾಕ ನನ್ನ ಮಾತ್ ಕೇಳಿ ಅವನ ಮಾತ್ ಕೇಳಿ ಮಗ ಬಾಳೆ ಮೆಟ್ಗತ್ಲೈತ ಮನೆಗ್ ತಂದು ಕರ್ಕೊ ಕರ್ಕೊಂಡಿವ. ಆದ್ರ ಅವೇನ್ ಮಾಡಿದ್ ಲುಚ್ಚ? ಆ ಉಣ್ಣು ಆಗ್ಲಾಗ ಹುಚ್ಚ ಹೋದ ಸುಧಾಮ.
ರೀ
ಏ ಇದ್ರಾಗ ಏನೋ ಮೋಸ ಐತಿ, ನೀ ಏನ್ ಇರ್ಲೇನು ಬಾಯ್ ಮಾಡಕ್ ಹೋಗ್ಬೇಡ. ನನಗ್ ಗೊತ್ತೈತಿ ಇದ್ರದ್ದೆಲ್ಲ ನಾಟಕ ಏನೈತಿ ಏನಿಲ್ಲ ಅನ್ನೋದು. ನಿಮ್ಮನ್ನ ಈಗ ಗೊತ್ತಾಗಂಗಿಲ್ಲ, ನಾಳೆ ನಿಮ್ಮನ್ನ ಗೊತ್ತ ಬಾಯಲ್ಲಿ ಬಿಡುತ್ತ ನಿಮ್ಮನ್ನ.
ಏ ಬಾಯಿ ಮುಚ್ಕೊಂಡ್ ಸುಮೇರ, ನಿನ್ನ ಮಾಡಿದ ಕೈ ಎಲ್ಲ ಆಗೈತಿ. ಈಕೆ ನಾವಲ್ಲ, ಈಕೆ ಗುಳುಗುಳಿ, ಈಕೆ ಈಕೆ ಆದ್ರ ಇಲ್ಲಿಕ್ಕೆ.
ಯಾಕ ಯಾವ್ದಕ್ ಸಪೋರ್ಟ್ ಮಾಡ್ಬೇಕು ಅದಕ್ಕ ಮಾಡ್ಬೇಕು, ಎಲ್ಲದಕ್ಕ ಸಪೋರ್ಟ್ ಮಾಡಕ್ ಹೋಗ್ಬೇಡ. ಈಕಿ ಅದಾಳ ಈಕಿ ಯಾಕ ನನ್ ಗಂಡನೇ ಬೇಕಾಗಿತ್ತು ನಿನಗ? ಯಾಕ ಹೊರಗಿನವ್ರು ಯಾರು ಸಿಗ್ಲಿಲ್ಲ ನಿನಗ?
ನನ್ ಮಗ ಬಾಳೆ ಎಲ್ಲ ಹಾಳು ಮಾಡಿಟ್ರು, ಎಲ್ಲ ಹಾಳು ಮಾಡಿಟ್ರು. ಪವರ್ ಬಸ್ನಿಗೆ ಹೆಂಗ್ ನಿಂತಾವ ಮಾತು?
ಅಕ್ಕ ನಮ್ಮ ಅವ್ವ ಈಕಿ ಹಂಗೆ ಉಗುಳೋದು.
ಏ ಸಾಕ್ ಸುಮ್ನಿರವ, ಏನ್ ಹೇಳಕತ್ತಿ ನೀನು? ನನ್ನ ಸಸಿ ಎಂತಕ್ಕಿದಾವ ನನಗ್ ಗೊತ್ತೈತಿ, ಬೆಂಕಿ ಬೆಂಕಿ ಇದ್ದಂಗ ಅದಾವ.
ಆ ಬೆಂಕಿ ಬೆಂಕಿ ನೀರ್ ಹಾಕಿ ಆರ್ಸೋ ಹೋಗ ಬಂದಾನಿಲ್ಲ ಅನ್ಕೋತ
ಬ್ಯಾಂಕ್ ಬ್ಯಾಂಕ್ ಅಂದ ನನ್ ಗಂಡಗ ಬುಟ್ಟೆ ಹಾಕೊಂಡ.
ಹಾಕೊಂಡು ಕೂತಾಳ ನಿಂತಾಳ ಮಳೆ ಹಂಗ್ ಮಾಡುದ್ ಮಾಡಿ.
ಸೋಮವಾರ ಏನ ಮಾಡತಕ ಮಾಡಿ ಮಳ್ಳಿ ಮಳ್ಳಿ ಮಂಚಕ್ ಕಾಲ ಎಷ್ಟಂದ್ರ ಮೂರು ಮತ್ತೊಂದ್ರತ್ತ. ನಿನಗ ನಾಚಿಕೆ ಮಾನ ಮರ್ಯಾದೆ ಜನ್ಮಕ್ಕೇನೂ ಇಲ್ಲಾನೆ. ಇನ್ನು ನಾಯಿಗತ್ತೆ ಹಂಗ ನಿಂತದಲ್ಲ. ನಾ ನಿನಗೇನ್ ಅನ್ಯಾಯ ಮಾಡೀನಿ, ನಿನಗೇನ್ ದ್ರೋಹ ಮಾಡೀನಿ? ತಾಯಿಂದ ಮಗಳ ಅಂತೇಳಿ ನಿನಗ ಪ್ರೀತಿ ತೋರ್ಸಿದ್ನಿ, ಆದ್ರ ನೀ ಮಾಡಿದೇನ ಕುತಿ ಕುಯ್ ಕೆಲಸ ಮಾಡಿದೆ. ನಾನ್ ಮುಂದ್ ನಿದ್ರ ಬೇಡ, ನಿನ್ನ ಅಡ್ಡಾಡ ಕಡಿಯಂಗ್ ಸಿಟ್ಟು ಬರತೈತಿ. ಆದ್ರ ಇಷ್ಟು ನನಗ ಪ್ರೀತಿ ತೋರ್ಸಿದ್ಲ್ಯಾ, ಅದಕ್ಕೆ ನಿನ್ ಬಿಡಾಕತ್ತೇನೆ. ನಡಿಯಲಿಲ್ಲ
ರೀ, ನೀವು ಇದನ್ನೆಲ್ಲ ನಂಬ್ತೀರಿ? ನನ್ ಹುಚ್ಚ ಬುದ್ಧಿಗೆ ಇದೆಲ್ಲ ಅರ್ಥನೇ ಆಗ್ಲಿಲ್ರಿ. ಯಾವಾಗ ಅತ್ತಿ ಬಂದು ನನ್ ಜೋಡಿ ಚಂದಾಗೆ ಮಾತಾಡಿ ಹೋಗುವ ನಿಮ್ ಅಣ್ಣಗ ಜಂಡು ಬಾಮ್ ಕೊಡು ತಲೆ ನುಸಾತೈತೆ ಅಂದ್ರು, ಅವಾಗನ ತಿಳ್ಕೊಬೇಕಾಗಿತ್ರಿ. ನಾ ಅಷ್ಟು ಮೀರಿ ಕೇಳಿದ್ನೆ, ಯಾಕ್ರಿ ಅಂತೀರಿ ದಾನನ್ ಕೈ ಕೊಟ್ ಕಳ್ಸ್ರಿ ಅಂತ. ಇಲ್ವಾ ದಾನು ಹೊರಗದ ನೀನೇ ಕೊಡು ಅಂತ ಅಂದ್ರ ನನಗ ಅವಾಗೂ ತಿಳಿಲ್ರಿ. ರೀ, ನನ್ ಮ್ಯಾಲ್ ನಂಬಿಕೆ ಇಲ್ಲ ನಿಮಗ, ನಾನ್ ಇಂತ ಕೆಲ್ಸ ಮಾಡ್ತೀನಿ?
ಇತ್ತ ನಂಬಿಕೆ ಇತ್ತ, ಆ ನಂಬಿಕೆ ಉಳಿಸುವ ಯೋಗ್ಯತೆ ನಿನಗಿಲ್ಲ. ಏಯ್, ನಮ್ಮ ಅವನ ಹೆಸರ ನಿನ್ನ ಬಾಯಾಗ ಬರಬಾರ್ದ, ಆ ಯೋಗ್ಯತೆ ನಿನಗಿಲ್ಲ.
ಹೌದ್ರಿ, ನನಗ್ ಯೋಗ್ಯತೆ ಇಲ್ಲ. ಯಾಕಂದ್ರ ನೀವ್ ಬೇಕಂತ ಇವ್ರು ಎಷ್ಟೇ ಕಷ್ಟ ಕೊಟ್ರುನು ಎಲ್ಲಾ ಸಹಿಸ್ಕೊಂಡು ನಿಮ್ ಜೊತೆ ಸಂಸಾರ ಮಾಡಿನ್ಲ, ನನಗ್ ಹೆಂಗ್ ಇರ್ತೈತ್ರಿ ಆ ಯೋಗ್ಯತೆ? ಆದ್ರ ನೀವ್ ತಿಳ್ಕೊಂಡಷ್ಟು ಇವ್ರೇನ್ ಒಳ್ಳೆಯವ್ರಲ್ರಿ. ನಿಮ್ ಕಣ್ಣ ಯಾವಾಗ ತೆರಿತದೋ ಏನೋ. ಆದ್ರ ಈ ಆಟದಾಗ ನನ್ನ ಬಲಿಪಶು ಮಾಡ್ಬೇಡ್ರಿ, ನನ್ ಬಲಿಪಶು ಮಾಡ್ಬೇಡ್ರಿ.
ನೋಡು ತಮ್ಮ, ನನ್ನ ಸಸಿ ಅಂತಕ್ಕೆಲ್ಲ ಈಗ ನೀನು ಸಿಟ್ಟಿನ ಎಳೆದಾಗದಿ, ಸ್ವಲ್ಪ ನೀನ ಕೂತ ವಿಚಾರ ಮಾಡಿ ನೋಡಪ್ಪ, ಈ ತರ ಏನೈತಿ ಅನ್ನೋದು ನಿನಗ ಗೊತ್ತಾಕೈತಿ.
ನೋಡ್ತಮ್ಮ, ನಿನ್ ಮ್ಯಾಗ ಎಷ್ಟು ಪ್ರೀತಿ ಅದನೋ ನಿನಗ್ ಗೊತ್ತೈತಿ. ಆದ್ರ ನಾ ಯಾವತ್ತು ಇಂಥ ದ್ರೋಹ ಬಗ್ದಿಲ್ಲ. ಯಾಕಂದ್ರ ನೀನ್ ಎಷ್ಟ್ ಪ್ರೀತಿ ಮಾಡಿದೆ ಅನ್ನೋದು ನನಗ ಗೊತ್ತೈತಿ. ಮಗನ ಬಾಳ ಯಾರ ಕೂತ್ ಹಾಳು ಮಾಡ್ತಾರನ ನೋಡಪ್ಪ. ನಿನ್ ನೆತ್ತಿ ಮೇಲೆ ಹಾನಿ ಮಾಡಿ ಹೇಳ್ತೀನಿ, ನಾ ಇದ್ರಾಗ ಏನೋ ಭಾಗವಹಿಸಿಲ್ಲ. ಆದ್ರ ಆಕಿಗೆ ಅವಾಗ ಸಂಬಂಧ ಇರುದು ಕರೆ ಐತಿ. ಅಂದ್ರ ಪೈಲ್ ಯಾಕೆ ಕೊಟ್ಟಿಲ್ಲ ಆಗ್ಲಿಲ್ಲ ಆಕಿ? ಅವ್ ಬರೋದನ್ನ ಯಾಕೆ ಕೊಟ್ಟಿಲ್ಲ ಅದ ಅದನ್ನ ವಿಚಾರ ಮಾಡಿ. ಈಗ ಯಾಕೆ ಕೊಟ್ಟಿಲ್ಲ ಆಗ್ಲಕ್ಕಿ?
ಅಣ್ಣ, ಅವ್ರ ಮೋತಿ ನೋಡಣ್ಣ. ಯಾಕಂದ್ರ ನಾ ಸ್ವಂತ ಮಗಳಿದ್ರು ನಿನ್ಗೆ ಅಷ್ಟ್ ಕಾಳಜಿ ಮಾಡ್ಯಾಳ, ಆದ್ರ ಅವನ್ ಮೇಲ ನಂಬಿಕೆ ಇಡು ಅಣ್ಣ.
ದಾನು, ನೀನು ಹಿಂಗ ಮಾತಾಡತಿ ಅಲ್ಲವಾ? ಅವತ್ತು ನಿನ್ ಜೀವನ ಹಾಳಾಗ್ಬೇಕಾದ್ರ ನಿನ್ ಜೀವನ ಸುದ್ದಾಗ್ಲಂತ ನಿನ್ ಗಂಡನ್ ಕಾಲ್ ಹಿಡ್ದೆ. ಈಗ ನೀನ ಮುಂದ್ ಕೂತು ನಂದು ನಂದು ಬಿಡು, ನಿಮ್ ಅಣ್ಣನ್ ಜೀವನ ಹಾಳ್ ಮಾಡಾತಿ. ಆ ದೇವ್ರ ನಿನ್ ಮೆಚ್ತಾನ?
ಹ್ಮ್ ನನಗ್ ಗೊತ್ತಾಗ್ಲಿಲ್ಲ ಅವಾಗ ನನ್ ಗಂಡನ್ ಕಾಲ್ ಹಿಡ್ಕೊಂಡು ಮನ್ಯಾಗ ಯಾಕೆ ಇಟ್ಕೊಂಡಿ ಅಂತೇಳಿ, ಇದ್ರ ಕಾಲಾಗ ಇಟ್ಕೊಂಡಿ ಅಂತೇಳಿ ಇವತ್ತ ಅರ್ಥ ಆಯ್ತು ನನಗ.
ದಾನು, ನಿನ್ ಗಂಡಗ ನಾ ಅಣ್ಣನ್ ತರ ನೋಡಿನಿ, ಅವನು ನನ್ನ ತಂಗಿ ತರ ನೋಡಣ. ಇದೇನವ ನೀ ಮಾತಾಡೋದ?
ತಂಗಿ, ಈಗ ಕಾಲ ಹಂಗ್ ಬಂದೈತಿ. ಮ್ಯಾಲ ಅಣ್ಣ ಅನ್ನೋದು ಒಳಗ ರೂಮಿನ ಚಿಲ್ಕ ಹಾಕೊಳ್ಳೋದ. ಇಂಥವ್ರಿಗೆ ಚಪ್ಪಲೆ ಬಡಿಬೇಕ. ಏ, ನಾನು ಮುಂದ ಒಂದ್ ನಿಮಿಷ ನಿಂದ್ರಿ ಬೇಡ, ನಡಿ ಇಲ್ಲಿಂದ, ನಡಿ ನಡಿ.
ತಮ್ಮ ಹೊರಗೆ ಹಾಕ್ಬಿಡಕಿನ, ಹೊರಗೆ ಹಾಕ್ಬಿಡ.
ಯಾರು ಹೊರಗೆ ಹಾಕಬೇಡ.
ಏ, ನೀನು ಹೋಗೋದ್ರೆ ಹೋಗಲ್ಲೇ.
ಹಾ ಹೋಗ್ ನೀನು, ಬಾ ತಮ್ಮ ಬಾ, ಹಾಳಾಗ್ ಹೋಗಲ ಕಡೆ.
ಇಷ್ಟು ದಿನ ನಾನೆಲ್ಲ ಮಾಡಿದ್ದು ಎಲ್ಲಾನು ಸಹಿಸ್ಕೊಂಡಿದ್ದು ನನ್ ಗಂಡನ್ ಸಂಬಂಧ. ನಮ್ ಮಾಮಾರ ಒಂದೇ ಒಂದ್ ಮಾತ್ ಹೇಳಿದ್ರ, ಇಲ್ಲವಾ ನಿಮ್ಮತ್ತಿ ನಾದ್ನಿ ಸುಮಾರ್ ಅದಾರು, ನಿನ್ ಗಂಡನ್ ಮುಂದ್ ಹಾಕೊಂಡು ಹೋಗಂತ. ಆ ಒಂದ್ ಮಾತ್ ಪಾಲ್ಸಕ್ ಹೋಗಿ ಇವತ್ತ ನನ್ ಗಂಡನ್ ಕಣ್ಣಾಗ ನಾನೇ ನಡ್ತಿಗೆಟ್ಟಕ್ ಆಗ್ಬಿಟ್ಟೆ. ಆದ್ರ ರೀ, ನಿಮ್ಗ ಒಂದಲ್ಲ ಒಂದಿನ ಅರ್ಥ ಆಗ್ತೈತಿ ನಮ್ ಮಾನ್ಗೆಟ್ಟಕ್ಕಿ ಅಲ್ಲ ಅಂತ. ಅವತ್ತ ನೀವೇ ಓಡೋಡಿ ನನ್ ಅಂತಕ್ ಬರ್ತೀರಿ. ಅಲ್ಲಿವರ್ಗೂ ಕಾಯ್ತೀನ್ರಿ, ಕಾಯ್ತೀನಿ.